ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡಗ ದುಡಿತು,
ಋಣ ಇರುತ್ತಾನ ದುಡದುವ ದುಡದುವ ಮಡಿದು
ತಾನ ದುಡದು ದುಡದು ಮಡಿತು. ಮ್ಯಾಲ ಪ್ರಾರಂಭ ನೋಡಿದರ ಗಾಗತದ ಜೀವ.
ಹೆಚ್ಚಂಗ ಜೀವ ಗೀಯಗ ಗೀಯಗ ಗೀಯ.
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ
ನೋಡಿದರ ಹೆಚ್ಚಂಗ ಆಗತದ ಜೀವ ಗೀಯಗ ಗೀಯಗ ಗೀಯ.
ಜೀವಾಗಿಯ. ಯಾವ ಕುದುರಿ ಮ್ಯಾಲ ಮೆರವಣಿಗೆ ತಗದಾರು, ಏ ಕುದುರಿ ಹೆಸರ ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ.
ಕೇಳಿದವಗ
ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲಕ ಕುಂತಾವಾಗಿಯ.
ತೊಳಬಾರಿ ಅವ ಕುಂತಾವ ಗೀಯಗ ಗೀಯಗ ಗೀಯ.
ಇದನ್ನ ಕೇಳು ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ ಇದರಾಗ, ಬಂದರ ಚಂದ ಇಲ್ಲೋ ನಿನಗ ಕೇಳ ನಿನಗ.
ಚನ್ನ ಇದರಾಗ ಚಂದ ಇಲ್ಲೋ ನಿನಗ ಕೇಳೋ ನಿನಗ
ನಿಮ್ಮಂಗ ಕಲತ ಹಾಡವ್ರ ಹೋಗ್ಯಾರ
ಜಗದಾಗ ಹೋಗ್ಯಾರ ಗೀಯಗ ಗೀಯಗ ಗೀಯ.
ನಮ್ಮ ಮಣ್ಣಾಗ. ಪದ ಹುಟ್ಟಿತ ಕ್ವಾರಳ್ಯಾಗ, ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ, ವರುವಾದ ಗುರು ಮಡಿ ಒಳಗ ಮಾಡಿ ಒಳಗ.
ಶಬ್ದ ಪೌಳ್ಯಾಗ ಮಡಿ ಒಳಗ ಮಡಿ ಒಳಗ
ಭಕ್ತಿಲಿ ದುಡ್ಕೊಂಡ್ರ ಮೆಚ್ಚತಾನ್ರಿ ತರುಳ
ಹೆಚ್ಚತಾನ ತರುಳಾಗ ಸಣ್ಣ ಬಾಳಾಗ ಗೀಯಗ.
ಸಣ್ಣ ಬಾಳಾಗ. ಏ ಮೌಲ ನಬಿ ಸಾವ ನಿಮ್ಮನ ಕೇಳತ, ಮೌಲ ನಬಿ ಸಾವ ನಿಮ್ಮ
ಕೇಳತಾರ ಮೌಲಾನ ಯಾವ ನಿನ್ನ ಕೇಳತಾರ.
ಎಲ್ಲ ಆಗ್ಯದರಿ. ಒಳಗೊಂಜರ ನಮ್ಮ ಯಾರ ಹಿರಿಯರು ಒಬ್ಬರ ಒಂದು ಪ್ರಶ್ನೆ ಕೇಳ್ಯಾರಿ ವರದಿಗಾರರ ಅಂತ ಹೇಳಿ. ಏನು ಪ್ರಶ್ನೆ ಕೇಳ್ಯಾರಂದ್ರೆ, ಆ ಅದಕ್ಕೆ ಪಕ್ಕ ನನಗ ತಿಳಿದಿಲ್ಲ, ಜರ ಸ್ಟೇಜ್ ಮ್ಯಾಗ ಬಂದು ಹೇಳಿದ್ರೆ ಭಾಳ ಬೆಟರ್ ಆಗ್ತದ ರೀ.
ಬರ್ರಿ
ಯಾಕಂದ್ರೆ ಜರನ ನೀವು ಕೇಳುದೇನ, ಜರನ ಒಳಗ ಮಲು ಇಟ್ಟು ಕೇಳಕತ್ಯಾರೋ, ಕೃಷ್ಣನ ತಾಯಿ ತಂದೆ ಯಾರು ಅಂತ ಕೇಳ್ತಿರೋ ಏನ, ಕೃಷ್ಣನ ಶ್ರೀ ಕೃಷ್ಣನ ಅವನ ಅವ್ವ ಅಪ್ಪನ ಮಗ ಯಾರು ಅಂತ ಕೇಳ್ತಾರೋ ಏನ, ಅದಿನ ಪಕ್ಕ ನನಗೆ ತಿಳಿದಿಲ್ಲ. ಜರ ಸ್ಟೇಜ್ ಮ್ಯಾಗ ಇದನ್ನ ಕೇಳಿದೀವಿ ಅಂತ ಹೇಳ್ರಿ ಅಂದ್ರೆ ಹೇಳಕ್ ನಮಗೊಂದು ಹಾದಿ ಆಗ್ತೈತಿ. ತಿಳಿದಿಲ್ರಿ ಜರ ಬರ್ರಿ ಒಂದ್ ಜರ ಈ ಕಡೆ ಮುಂದಕ್ಕೆ ಯಾರದಿರಿ ವರದಿಗಾರ?
ರೊಕ್ಕ ತಗೋ.
ಹಾ, ಯಲ್ಲಪ್ಪಣ್ಣ. ಅದೇ ರೀತಿಯಾಗಿ ಯಲ್ಲಪ್ಪಣ್ಣ ಅವರು ಪರಮಣ್ಣ ಹಂಜಿಗೆ ಸಾಕಿನ ರೋಡಿಗೆ ಗ್ರಾಮ ಮಿರ್ಗಿ ಗ್ರಾಮದವರು ಇವರಾದ್ರು ನೂರ ಕೇಳ್ತಾರಪ್ಪ ಅಂದ್ರವ್ರ ಕೃಷ್ಣ ಯಾರ ಅವನ ಅಪ್ಪನ ಮಗ? ಮಾತ್ ಹೆಂಗಿಟ್ಟಾರ ನೋಡ್ರಿ ಅವ್ರ ಹಿರಿಯರು ಬಹಳ ಶಾಣೆ ಅದಾರ. ಕೃಷ್ಣ ಯಾರ ಅವನ ಅಪ್ಪನ ಮಗ?
ಹಾ
ಇದು ಹೆಂಗಾಗ್ತದಪ್ಪ ಅಂದ್ರ
ಹಾ
ಆ ರಾಜೀವ್ ಗಾಂಧಿ ಸಾಯುಕ್ಕಿಂತ ಮೊದಲ ದೇಶ ಯಾರ ಆಳ್ತಿದ್ರಂತ ಕೇಳಿದಂಗ ಆಗ್ತದ್ರಿ. ಯಾವಾರ ರಾಜೀವ್ ಗಾಂಧಿ ಸಾಯುಕ್ಕಿಂತ ಮೊದಲು ಮತ್ತ ರಾಜೀವ್ ಗಾಂಧಿನ ಆಳ್ತಿದ್ದಿಲ್ರಿ.
ರಾಜೇಶ್ ರಾಜು ಹಾ ಅವನ
ಹಂಗ ಆ, ಕೃಷ್ಣ ಯಾರ ಅವ್ವ ಅಪ್ಪನ ಮಗ?
ಹಾ ಹಾ
ಕೃಷ್ಣ ಯಾರ ಅವ್ವ ಅಪ್ಪನ ಮಗ ಅಂತ ಕೇಳಿರಿ ನೀವು.
ಹಾ
ಕೃಷ್ಣ ಅವ್ರ ಅವ್ವ ಅಪ್ಪನ ಮಗ ಆಗ್ತಾನವ.
ಹಾ
ಯಾರ ಅವ್ವ ಅಪ್ಪನ ಮಗ ಅಂತ ನೀವು ಕೇಳಿರಿ, ಅವ್ರ ಅವ್ವ ಅಪ್ಪನ ಮಗ ಅವ ಆಗ್ತಾನಂತ ನಂದು ಲೇಖಿ ಐತಿ.
ಹಾ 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 ಅಲ್ಲ.
ಅಲ್ಲತ್ತೀರಿ ಬಂದ್ ಹೇಳ್ಬರ್ರಿ ಅಂತ. ಅಲ್ಲ ಅಂದ್ರೆ ಅಂದ್ರೆ ಹೇಳುದ ಆಟ ಒಳಗ್ ಪ್ರಶ್ನೆ ಕೂತಾರ ಕಿತ್ತಂದ್ರ ಬಂದ್ ಕೇಳಿ ಹೇಳುದ್ರಿ.
ಹಾ
ಜರ ಬಂದ್ ಹೇಳಿದ್ರ ಪಾಡಾಗ್ತದ್ರಿ ಹಿರಿಯರ.
ಹೇಳ್ತಾರೆ ಹೇಳ್ತಾರೆ.
ಬರ್ರಿ, ಬರ್ಲಿಕ್ಕಂದ್ರ ಐದ್ನೂರ ಒಂದ್ ರೂಪಾಯಿ ಕೊಟ್ಟು ಕಡ್ಯಾಕರಿ ಆಗ್ರಿ. ಹ್ಞೂ, ಅದಕ್ಕೆ ಐದ್ನೂರ ಒಂದ್ ಐತ್ರಿ, ಹಂಗ ಇಲ್ರಿ ಅದು. ಮೌಲಾನ ಬೀಸವ ನಿನ್ನ ಕೇಳತಾರ, ಏ ಬೆಚ್ಚಿ ಹೇಳೋ ಜಳ ಜಳ, ನೀವ ಹಾಕ ಬ್ಯಾಡ್ರೋ ಮಂಡ ಮಾಳ. ಜೀವ ಗಂಡ ಅಂತ ಹೇಳ
ಜೀವ ಗಂಡ ಅಂತ ಹೇಳಬೇಡ ಸುಳ್ಳ ಸುಳ್ಳಾಗೆ
ಕ್ಯಾಲಿ ಹಿಡ್ದಾರ ನೋಡ್ರಿ.
ನಡಿಲಿ,
ಒಟ್ಟು ಆಧ್ಯಾತ್ಮಿಕ ಹೋಗ್ಬೇಕಾಗೈತಿ.
ಇರ್ಲಿ ಇರ್ಲಿ, ನಡಿಲ್ಲ.
ಅದಕ್ಕೆ ನಾವು ಆಧ್ಯಾತ್ಮಿಕ ತೆಗಿನಿಪ್ಪ. ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಋಣ ಇರುತ್ತಾನ ದುಡದು ಮಡಿತು ಹುಡುಗಿ.
ದುಡದು ದುಡದು ಮಡಿತು ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತು.
ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡಗ ದುಡಿತು,
ಋಣ ಇರುತ್ತಾನ ದುಡದು ದುಡದು ಮಡಿತು.
ದುಡದು ದುಡದು ಮಡಿತು
ಋಣದೋಳು ಬಂದ ಹುಡುಗ ದುಡಿದು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿದುವ.
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು, ಮರವಿನ ಮನೆಯೊಳಗ ಆರ ಮಕ್ಕಳ ಹಡಿತುವ, ಮರವಿನ ಮನೆಯೊಳಗ ಆರ ಮಕ್ಕಳ ಹಡಿತುವ, ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡಿತುವ, ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಮಕ್ಕಳ ಹಡಿದುವ, ಮಕ್ಕಳ ಹಡಿದುವ, ಗಂಟತ್ತ ಕೈ ಬೇಟ ನಡಿತು. ಋಣ ಇರುತ್ತಾನ ದುಡದು ದುಡದು ಮಾಡಿ ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹೆಂಡರ ಮಕ್ಕಳ ನನ್ನ ಒರೆಂದು ನುಡಿತು. ಪಣತಿ ಅದೇನ್ ಹೇಳ್ತಾರ ನೋಡ್ರಿ,
ಪುಣ್ಯ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ಹಾ ಹಾ
ಹುಡುಗಿ ಋಣದಾಗ ದುಡ್ದ ನಾವು ಹುಡುಗನ ಋಣದಾಗ ಇಕ್ಕಿ ದುಡ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹುಡುಗಿ ಋಣದಾಗ ಹುಡುಗ ದುಡಿತೈತಿ ಅಂದ್ರ ದೊಡ್ಡವ್ರು ಯಾರಾದ್ರಿ ಇದ್ರೊಳಗ?
ಏ ಹುಡುಗಿನ ದೊಡ್ಡದ್ಲ, ಹುಡುಗ ಹಂಗಾಗದ ಸಾಣ.
ಹಾ, ಮತ್ತ ಹುಡುಗ ಹೆಂಗಾಗ್ತದ್ರಿ? ಈಕಿ ಋಣದಾಗನ.
ಹಾ ಹಾ
ಮತ್ತ ಒಂದ್ ಮಾ ಬಹಳ ತತ್ವದ ಮಾತು ಹೇಳಿದ್ರಿ ನಮ್ಮ ಬಾಗಪ್ಪಜ್ಜ ಅವ್ರು.
ಏನ್ ಹೇಳ್ತಾರೋ?
ಏನಂತ ಹೇಳಿ, ಕಾಲ ಮರಣ, ತಾತ್ಕಾಲಿಕ ಮರಣ ಬ್ಯಾರೆ ಅತ್ರಿ, ಮತ್ತ ದುರ್ಮರಣ ಬ್ಯಾರೆ.
ಹಾ ಹಾ ಹೌದೌದೌದು ಹೌದೌದು.
ಇವ್ ಹೆಂಗ ಬಾಲ್ಯ ಯೌವನ ಮುಪ್ಪಾವಸ್ಥೆ ಹಿಂಗ ಅದಾವಲ್ಲ, ಹಿಂಗ ಮೂರು ನಮನಿ ಸಾವದ ಮನುಷ್ಯಾಗ ಅಂತ ಹೇಳಿದ್ರು ಅವ್ರು.
ಇದ್ರೊಳಗ ಹೇಳ್ಯಾರ
ದುರ್ಮರಣ ಆಗ್ತದ, ಆಮ್ಯಾಲ ಯಾವ್ದ್ರ ಒಂದ ವಯಸ್ಸಾದ ಮೇಲೆ ಆಗ್ತೈತಿ, ಇದೆಲ್ಲ ಒಪ್ಪುಕೊಳ್ಳೋಣ್ರಿ.
ಆಗ್ತೈತಿ. ಹಾ ಹಾ ಹಾ
ಇನ್ನು ಹೊಟ್ಟೆಯಾಗಿರ್ತಾನ ಸತ್ತು ಬರ್ತಾರ, ಇವಕ್ ಯಾವ ಮರಣ ಅನ್ಬೇಕು?
ಅವ್ನು ಬಾಗಪ್ಪಣ್ಣನ ಕೇಳಿ ಹೇಳ್ತಾನೆ ಶಾಣೆ ಅದ.
ಇಲ್ರಿ, ಇವೆಲ್ಲ ಹೊರಗೆ ಬಂದ ಮೇಲೆ ಮಾಡಿರೋ ಕರ್ಮ ಕರ್ಮ ಕಟ್ಕೋತೈತಿ, ಇವು ಸಾಯ್ತಾವ.
ಹ್ಮ್ ಹಾ
ಹೊಟ್ಟೆಯಾಗಿರ್ತ ಈ ಜಗನ ಹೆಂಗೈತಿ ಅನ್ನೋದು ನೋಡಿರಂಗಿಲ್ಲ ಕೂಸ.
ಇಲ್ಲ ಇಲ್ಲ,
ಇನ್ನ ತಾಯಿ ಹೊಟ್ಟೆ ಅಂದ ಹೊರಗೆ ಬರೋ ತಡ ಇಲ್ಲದನ ಸಾಯ್ತೈತಿ ಅದ.
ಒಳಗ
ಅದ ಯಾಕೆ ಸಾಯ್ತೈತಿ, ಎದರ ಸಂಬಂಧ, ಅದ ಯಾವ ಮರಣ, ಯಾವ ಮರಣ, ಯಾವ ಗಾಳಿ ಬಡಿತದ್ರಿ ಅದಕ್ಕೆ ಒಳಗೆ ಸಾಯ್ಬೇಕಾದ್ರ?
ಅದು ಯಾವ ಮರಣ? ಹಾ ಹಾ ಹಾ
ಹಾ, ಸುಮ್ಮ ಇರಂಗಿಲ್ಲ ಅದು ಸಾಯುದು ಬಿ.
ಹಾ
ಹಂಗ ಅದಕ್ಕ ಹೇಳತ್ತೀರಿಪ್ಪ, ಎಲ್ಲ ಪರಮಾತ್ಮ ಮಾಡ್ತಾನೋ, ಸಾವ ಕೇಡ ಮನುಷ್ಯರಿಗೆ ಅಟ್ಟ ಐತಿ, ಪರಮಾತ್ಮ ದೇವ್ರಿಗಿಲ್ಲ.
ಏನತ್ತ? ಹಾ ಅದು ಮೊದಲೇ ಹೇಳ್ಯಾರಲ್ಲ, ಹುಟ್ಟಿಲ್ಲ ಸತ್ತಿಲ್ಲ ಜನನಿಲ್ಲ ಮರಣಿಲ್ಲ ಅಂತ ಹೇಳ್ಯಾರ ಅವ್ರು,
ದೇವ್ರಿಗೆ ಸಾವಿಲ್ಲ ಅಂತ ನೀವು ಹೇಳ್ತೀರಿ ಗಂಡ ಹಾಡೋರು.
ಹೇಳ್ಯಾರ.
ದುರ್ಮರಣ ನೋಡ್ರಿ, ಡೈರೆಕ್ಟ್ ತನಗ ಸೊಕ್ಕ ಸಾವು ಬಂದ ಸತ್ತಿದ್ರ ಅದು ಬೇರೆ, ಒಬ್ರ ಕೈಯಾಗ ಹೊಡೆಸ್ಕೊಂಡು ಸತ್ರ ಅದು ದುರ್ಮರಣ, ಅದು ಮಾನವ್ರಿಗೆ ಎಟ್ಟ ಬರ್ತೈತಿ ಅಂತ ಹೇಳ್ಯಾರಿ ನಮ್ಮ ಬಾಗಪ್ಪ ಅವ್ರ.
ಹಾ ಮತ್ತ ದುರ್ಮರಣ. ಹಾ ಹೇಳ್ಯಾರ.
ಆದ್ರ ಕೃಷ್ಣ ಪರಮಾತ್ಮ ಯಾವ ಪಾಪ ಮಾಡಿದ್ದ?
ಹಾ ಏನ್ ಮಾಡಿದ್ದ?
ಬರೇ ಒಂದು ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಬಾಣ ಹೊಡೆಸ್ಕೊಂಡು ಸಾಯ್ಬೇಕಾದ್ರ ಬ್ಯಾಟಿ ಆಡ್ಲಕ್ ಹೋಗಿದ್ದೊಬ್ಬ ಬ್ಯಾಡ.
ಯಾವಾಗ? ಹಾ ಹಾ.
ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯ ಬಂದಿತ್ತು.
ಏನ್ ಮಾಡಿದ್ದ?
ಒಂದ ಗಿಡದ ಕೆಳಗ ಉದ್ದ ಕಾಲ ಮಾಡಿ ಮನಗಿದ್ದ, ಕಾಲಾಗಿನ ಪದ್ಮ ಹೊಳಿತಿತ್ತು.
ಹಾ, ಚಗರಿ ಕಿವಿಗಟ್ಲೆ.
ಚಿಗರಿ ಕಿವಿ ನೋಡಿದಂಗ ಆಗ್ತಿತ್ತು ಪದ್ಮ.
ಹಾ ಹಾ.
ಇವ ಗಿಡದ ಮರಿಗೆ ನಿಂತು ನೋಡಿದ, ಬ್ಯಾಡ ಹಾ ಅಂದಿವ.
ಇಲ್ಲಿ ಒಂದ
ಯಾವ್ದೋ ಬ್ಯಾಟಿ ಸಿಕ್ತ, ಪಕ್ಕ ಪ್ರಾಣಿನ ಐತಿ ಅಂದ.
ಹಾ, ಚಿಗರಿನ ಐತಿ.
ಚಿಗರಿನ ಐತಿ ತಿಳ್ಕೊಂಡ ತನ್ನ ಕೈ ಒಳಗಿರುವಂತ ಬಾಣ ಗಿಡದ ಮರಿಗೆ ನಿಂತು ಬಿಟ್ಟ.
ಬೆಟ್ಟ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟ್ಟಿತು.
ಹಾ, ಜಾಗದ ಮ್ಯಾಲ
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಪ್ರಾಣ ಹೋಗೈತಿ.
ಇದು ದುರ್ಮರಣ ಆತಿಲ್ಲ.
ಇದ ಮತ್ತ ದೇವ್ರ.
ಮತ್ತೊಬ್ಬರ ಕೈಯಾಗ ಬಡಸ್ಕೊಂಡ ನೀ ಸಾಯ್ತಿ ಅಂದ್ರೆ ದೇವ್ರಂತ ದೇವ್ರಿಗೆ ಪಾಪ ಬೆನ್ನು ಬಿಟ್ಟಿಲ್ರಿ.
ಹಾ,
ನಾವು ನೀವು ಯಾವ ಗಿಡ ತಪ್ಪಲ
ಅವಂಗೂ ಅವಂಗೂ ಮರಣ ಬಿಡ್ ಬಣ್ಣ ಬಿಟ್ಟಿಲ್ಲ.
ಅವಂಗೂ ಬಿಟ್ಟಿಲ್ರಿ, ನಮ್ಮ ಬಾಗಪ್ಪ ಅಜ್ಜಾಗೂ ಬಿಟ್ಟೇ ಇಲ್ರಿ.
ಇದು ಬೇರೆ ಬಿಡ.
ಏ ಇವು ಯಾವ್ದಾದ್ರು ಇದು ಹೆಂಗ ಜನ್ಮ ಮಾತಿನೊಳಗ ಐತಿ, ಅಲ್ಲೇ ಐತಿ.
ಹಾ ಹಾ.
ಎಲ್ಲಿ ಪ್ರಶ್ನೆ ಐತಿ ಉತ್ತರ ಅಲ್ಲೇ ಐತಿ.
ಹೆಂಗ ಹೆಂಗ ಮ
ಜನ್ಮ ನಾದ ತೆಳಗ್ ಹೆಂಗ ಮಾದ ಒತ್ತು ಬಂದತಿ ನೋಡ, ಮರಣ ಸಹಿತ ಸಂಗಾಟ ಬಂದತಿ.
ಹಾ
ಇದಕ್ಕ ಬಿಟ್ಟು ಬಂದಿಲ್ಲ ಇದು ಜನ್ಮ.
ಹಾ. ಇಲ್ಲ. ಹಾ,
ಹಂಗ ನದ ತೆಳಗ ಮದ ಒತ್ತಿದ್ದಂಗ ಮರಣ ಬಿ ಸಂಗಾಟ ಬಂದದ.
ಗಂಧ
ನಾನ್ ಅವ್ರಿಗೆ ಬೆನ್ನ ಬಿಟ್ಟಿಲ್ಲ ಇದು ಮರಣ ಅಂತ ಕೃಷ್ಣಪ್ಪ ಮ ಹತ್ತು ಅವತಾರ ಆಗ್ಯಾವ ನಿಮ್ಮ.
ಹಂಗ್ಯಾಂಗ ಬಿಡ್ತತಿ? ಆಗ್ಯಾವ.
ಹತ್ತು ಅವತಾರ ಆಗ್ಬೇಕಾದ್ರ ಏನ್ ಡೈರೆಕ್ಟ್ ಅವತಾರ ತಾಳಿರಿ ನೀವು?
ಇಲ್ಲಿಲ್ಲ,
ಸತ್ತು ಸತ್ತು ಹುಟ್ಟೇರಿ ಹತ್ತು ಸಲ.
ಶ್ರಾಪಾಗಿ.
ವರಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಬೌದ್ಧ ಅವತಾರ, ಕಲ್ಕಿ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ, ಇವೆಲ್ಲ ಅವತಾರ ಆಗ್ಬೇಕಾದ್ರ ಸತ್ತು ಸತ್ತು ಹುಟ್ಟಿದ ಬಳಕ ಆಗ್ಯದ.
ಹಾ, ರಾಮ. ಹಾ, ಸತ್ತ ಸತ್ತ ಹುಟ್ಟತ್ ಹೇಳಿ.
ಹಂಗ ಆಗಂಗಿಲ್ಲ, ದೇವ್ರುಗಳು ಸತ್ತು ಸತ್ತು ಹುಟ್ಟ್ಯಾವ.
ಹಾ ಹಾ, ಸಾವು ಐತಿ ನಿಮಗ, ಕರೆ ಐತಿ.
ಅದಕ್ಕ ಸಾವೈತಿ, ದೇವ್ರಿಗೆ ಅದ್ರ ಬೇನ ಬಿಟ್ಟಿಲ್ಲ. ಅಗದಿ ಅಕ್ಕಂಡ ಅದ್ವೈತ ಯಾವ್ದನ ಅದನ್ನ ಹೇಳ್ರಿ.
ಹಾ, ಸಾವಿರಬಾರ್ದು.
ಈಗ ಜೀವ ಗಂಡ ಜರ ಸಂಶಯ ಬರ್ತದಿಪ್ಪ.
ಹಾ, ಹೆಂಗ?
ಜೀವ ಅಂದ್ರ ಗಂಡ, ಒಟ್ಟ ಅವನ ಲೆಕ್ಕ ನಮ್ಮ ಬಾಗಪ್ಪ ಕಕ್ಕನ್ ಲೆಕ್ಕಲಿ ಅಂದ್ರ ಜೀವ ಗಂಡ.
ಗಂಡ. ಹ್ಮ್,
ಇದು ನನ್ನ ಶರೀರ ಒಳಗಿರುವುದು ಜೀವಾತ್ಮನ, ಬಾಗಪ್ಪ ಕಕ್ಕನ ಶರೀರ ಒಳಗಿರುವುದು ಜೀವಾತ್ಮನ.
ಕರೆ ಐತಿ. ಎರಡು ಜೀವಾತ್ಮ, ಎರಡು ಗಂಡ.
ಒಟ್ಟು ಜೀವ ಒಂದಾಯ್ತಿಲ್ಲ, ಜೀವ ಅಂದ್ರ ಗಂಡ.
ಹಾ
ನಿಮ್ಮ ಶರೀರ ಒಳಗಿರುವುದು ಗಂಡ, ನನ್ನ ಶರೀರ ಒಳಗಿರುವುದು ಗಂಡ.
ಹಾ, ಎರಡು ಗಂಡ.
ಮತ್ತ ಇವತ್ತಕ್ಕೆ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದ್ರಿಂದ ಹೊತ್ತು ಮುಣಗುತ್ತಕ್ಕ ಇಲ್ಲಿ ಅವ್ರ ಅಡಿಗೆ ಊರಾಗ ಇದು ಚಿಂತೆ ಬಿದ್ದದ ನನಗ.
ಗಂಡ ಗಂಡಸರಿಗೆ ಎರಡು ಗಂಡಿಗೆ ಮಾಡ.
ನನ್ನಲ್ಲಿರುವುದು ಜೀವ ಗಂಡ, ನಿನ್ನಲ್ಲಿರುವುದು ಜೀವ ಗಂಡ.
ಹಾ ಹಾ,
ಮ ಎರಡು ಜೀವಾತ್ಮಗಳು ಗಂಡ ಅದು ಇಲ್ವೇ?
ಹೌದ.
ಮ ಎರಡು ಗಂಡ ಅದಪ್ಪ ಅಂದ್ರೆ ಸ್ವಲ್ಪ ಸಂಶಯ ಬರ್ತದ.
ಹಾ,
ಹೆಣ್ಣಿನಲ್ಲಿರುವಂತ ಜೀವಾತ್ಮ ಯಾವ್ದ?
ಯಾವ್ದ?
ಏನ ಗಂಡೋ ಏನ ಹೆಣ್ಣು ಏನ ನಪುಸಕೋ?
ಕರೆ ಐತಿ.
ಇದು ಬೇಕಾಗ್ಯದ. ನಡಿ ಬರ್ರಿ. ಈ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ಮಡಿತು ಹುಡುಗಿ.
ದುಡದು ದುಡದು ಮಡಿತು ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತು.
ಲಕ್ಷ ಚೌರ್ಯಾಯಿಸಿ ಜನ್ಮದಾಕಿ ಹೊಡಿತು, ಅರುವಾದಾಗ ಗುರುವಿನ ಹಿಡಿತುವ, ಅರುವಾದಾಗ ಗುರುವಿನ ಪಾದ ಹಿಡಿತುವ, ಮರಣ ರೈತಾಗಿ ಮನ ಮುಕ್ತಿ ಪಡಿತುವ, ಮರಣ ರೈತಾಗಿ ಮನ ಮುಕ್ತಿ ಪಡಿತುವ, ಋಣ ಇರುತ್ತಾನ ದುಡಿದುವ ಮಾಡಿತುವ ಹುಡುಗಿ.
ಗುರುವಿನ ಪಾದ ಹಿಡಿದುವ, ಗುರುವಿನ ಪಾದ ಹಿಡಿದುವ, ಮರಣ ರೈತಾಗಿ ಮನ ಮುಕ್ತಿ ಪಡೆದು, ಆ ಮರಣ ಪಡೆದು, ದುಡದುವ ಮಡಿ ಆ ಹುಡುಗಿ ಋಣದೋಳು ಬಂದ ಹುಡಗ ದುಡಿದುವ, ಹುಡುಗಿ ಋಣದೋಳು ಬಂದ ಹುಡಗ ದುಡಿದುವ, ಋಣ ಇರುತ್ತಾನ ದುಡದುವ ದುಡದುವ ಮಡಿದುವ.
ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳೀತುವ, ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತುವ, ಆದಿಶಕ್ತಿ ಪ್ರಸಾದ ಅಂಗಕ
ಪ್ರಸಾದ ಅಂಗಕ ಬೆರತುವ, ಪ್ರಸಾದ ಅಂಗಕ ಬೆರತುವ,
ಮೋಹನ್ ದಾಸರ ಕವಿತಕ ಕಣ್ಣ ತೆರಿತುವ, ಮೋಹನ್ ದಾಸರ ಕವಿತಕ ಕಣ್ಣ ತೆರಿತುವ, ಋಣ ಇರುತ್ತಾನ ದುಡದುವ ಮಾಡಿತುವ ಹುಡುಗಿ.
ದಾಸರ ಕವಿತ ಕಣ್ಣ ದುಡದುವ ದುಡದುವ ಮಡಿದು, ಋಣದೋಳು ಬಂದ ಹುಡಗ ದುಡಿದುವ, ಹುಡುಗಿ ಋಣದೋಳು ಹುಡಗ ದುಡಿದುವ,
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಋಣ ಇರುತ್ತಾನ ದುಡದುವ ಮಾಡಿತುವ.
ದುಡದುವ ಮಡಿದುವ.
ಆ.